Outer Ring Road for 46 kilometers.
Google ಅಕ್ಕ ಸುಮ್ಮನೆ ಬಡ್ಕಂಡೆ ಬಡ್ಕಂತಾಳೆ. ಇವಾಗ ಬಂದು ಗುರು ಡೀಸೆಲ್ ಹಾಕ್ಸ್ಕೊಂಡು ಅದು ಯಾವುದೋ ಗಲ್ಲಿನ ಗ್ಲಾಸ್ ಬಂದು ಸ್ಲಮ್ನಾಗೆ ಆ ಗಾಡಿನೇ ಎತ್ತಂಗಿಲ್ಲ. ಗುಂಡಿ ಭಯಂಕರ ಗುಂಡಿ ಬಿದ್ದು ಬಿಡ್ದಾವೆ. ನಮ್ಮ ಹಳ್ಳಿ ರೋಡೇ ಎಷ್ಟು ಚೆನ್ನಾಗಿರ್ತವೆ, ಆ ಏರಿಯಾದಾಗ ರೋಡ್ ಸರಿ ಇಲ್ಲ. ಇಂಡಸ್ಟ್ರಿಯಲ್ ಏರಿಯಾ ಅದು. ಏನೇ ಇಂಡಸ್ಟ್ರಿಯಲ್ ಏರಿಯಾನಾದ್ರೂ ರೋಡ್ ಒಂದು ಸ್ವಲ್ಪ ಚೆನ್ನಾಗಿರ್ಬೇಕು. ಬೆಂಗಳೂರಲ್ಲಿ ಜಿಗಣಿಯಲ್ಲಿ ಐತೆ ನೋಡಿ ಗುರು ಇಂಡಸ್ಟ್ರಿಯಲ್ ಏರಿಯಾ ಅಂದರೆ. ಅಲ್ಲಿ ಯಾವುದೋ ಫುಲ್ ಕಚಡ ಬಿದ್ದೋಗ್ಬಿಟ್ಟಿತ್ತು. ಅಲ್ಲಿಂದ ಮತ್ತೆ ಡೀಸೆಲ್ ಡಿಪೋ ತಗಳಾಸಿ ಬಂದು ಹೋಗ್ತಾ ಇದ್ದೀವಿ ಈಗ ಚೆರ್ಲ್ಪ ವರಂಗಲ್ ರೋಡ್ಗೆ. ಈ ರೋಡ್ನಾಗೆ ಮತ್ತೆ ಒಂದು 2-3 ಕಿಲೋಮೀಟ್ರ್ ಹೋಗಿ ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು. ನಾವು ರಾತ್ರಿ ಬಂದ್ವಲ್ಲ ಅದೇ ರೋಡ್ನಾಗೆ. ನಾನು ರಾತ್ರಿ ಎಂಟ್ರೆನ್ಸ್ನಾಗ ರೋಡ್ ನೋಡಿ ಇದೇ ರೋಡ್ ಭಾರಿ ಸಖತ್ತಾಗೈತೆ ಹೈದ್ರಾಬಾದಾಗ ಅಂದ್ಕೊಂಡೆ. ಅಲ್ಲಿಂದ 2 ಕಿಲೋಮೀಟ್ರ್ ಹೋದೇಟ್ಗೆ ತೋರಿಸ್ಬಿಡ್ತು ರೋಡು. ಎಲ್ಲ ಫ್ಲೈಓವರ್ ಕೆಲಸ ಮಾಡ್ತಿದ್ರಲ್ಲಿ. ಇವಾಗ ಈ ರೋಡ್ನಾಗೆ ಯಾರು ಗುರು ಇವನು ಹಿಂಗೆ ಬರ್ತಾನೆ, ಬೇಗ ಬೇಗ ಸಾಯ ಆಸೆ ಐತೇನು. ಆ ಕಡೆ ಲೆಫ್ಟ್ ಸೈಡಿಗೆ ಬರೋಕ್ಕೆ ಬರಲ್ಲ, ನಾ ಗಿಡದ ಮರೆಯಲ್ಲಿ ಬರ್ತಾನೆ. ಇವಾಗ ಇಲ್ಲಿಂದ ಹೋಗಿ ಹೈವೇ ಬರ್ತತೆ, ಲೆಫ್ಟಿಗೆ ಹೊಡಿಬೇಕು. ಲೆಫ್ಟಿಗೆ ಹೊಡೆದು ರಿಂಗ್ ರೋಡಾಗ ಹೋಗಿ ಸಿಗಂ ಬನ್ನಿ. ರಿಂಗ್ ರೋಡಾಗ ಹೋಗ್ತಾ ಇದೀವಿ ನೋಡಿ. ಬಿಸಿಲು ಸಖತ್ತು ಬಿಸಿಲೈತೆ. ಎರಡನೇ ಪಾರ್ಟಿಗೆ ಫೋನ್ ಮಾಡಿ ಮಾತಾಡಿದ್ವಿ, ಖಾಲಿ ಮಾಡ್ತೀನಿ ಬರ್ರಿ ಅಂತಾನೆ. ಇನ್ನು ಅಲ್ಲಿಗೆ ಹೋದ್ಮೇಲೆ ಏನು ಕತೆ ಊತಾರೋ ಗೊತ್ತಿಲ್ಲ. ಹೋಗಂತ ಹೋಗೋಣ. 25 ಟನ್ ಇಳಿಸ್ ಬಂದೀವಿ, 10 ಟನ್ ಇಳಿಸ್ಬೇಕು ಗುರು. ಬಿಸಿಲೈತಂದರೆ ಭಯಂಕರ ಬಿಸಿಲು. ನಮಗೆ ಅಲ್ಲೇ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟದ ಬಿಸಿಲಿಗೆ. ಆ UP ಅದೆಲ್ಲ ಹೋಗಿ ಬಂದರು ಏನಾಗಿರ್ಲಿಲ್ಲ, ಇಲ್ಲಿ ಬಂದೇಟಿಗೆ ತಲೆನೋವು ನೆಗಡೆ, ಕಣ್ಣು ಸುಮ್ಮನೆ ಉರಿತಾವೆ ಬಿಸಿಲಿಗೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಬಿಸಿಲು ನೋಡಿ ಕಾಣ್ತೈತಂದ್ರೆ. ಆ ಕಡೆ ಬಿಸಿಲು ಸರ್ಯಾಗಿ ಹೊಡಿತೈತೆ ಸುಮ್ಮನೆ. ರಿಂಗ್ ರೋಡ್ ಹತ್ರ ಬಂದೇಟಿಗೆ ಕೊಟ್ಟೆ ನಾನು ರಿಂಗ್ ರೋಡಾಗ ಹತ್ಸಿ. ನೋಡಿ ಈ ಕಡೆ ಯಾವುದೋ ಪಾರ್ಕಿಂಗು, ಅದು ಸರ್ವಿಸ್ ರೋಡ್, ಅದು ಕಾಣ್ತಿರೋದು ಸರ್ವಿಸ್ ರೋಡಾಗ ಹೋಗ್ಬೋದು. ನೋಡಿ ವರಂಗಲ್ ರೋಡ್ ಇದು. ಯಾಕೋ ನೀರು ಚೆಲ್ತದೋ ನೋಡಿ. 10 ಟನ್ ಮಾಲ್ ಇರೋದು ಅಷ್ಟೇ, ಜಾಸ್ತಿ ಏನಿಲ್ಲ ನೋಡಿ. ಇಷ್ಟೇ ಮಾಲ್ ಇರೋದು. ಮುಂದೆ ಐತಲ್ಲ ಮಾಲು, ಮುಂದೆ ಇದ್ದರೆ ಒಂದು ಸ್ವಲ್ಪ ತೊಂದರೆ ಆಗ್ತದೆ ಮಾಲು, ಹಿಂದೆ ಇದ್ದರೆ ಏನೇನು ತೊಂದರೆ ಆಗಲ್ಲ. ನೋಡಿ ಗುಡ್ಡ ಕಲ್ಲು ಎಲ್ಲ ಒಣಗೋಗ್ಬಿಡ್ದವೆ. ಸರ್ವಿಸ್ ರೋಡಾಗ ಬರ್ಬೇಕಾಯ್ತಲ್ಲ ನಾವು, ಟೋಲ್ಗೇಟ್ ದುಡ್ಡನ್ನ ಉಳಿಯೋದು. 500 ರೂಪಾಯಿ ಹೋಗ್ತೈತಿ ಇವಾಗ ಟೋಲ್ಗೇಟ್ ಅಲ್ಲಿ ಇಳಿಬೇಕಾದ್ರೆ. 500 ರೂಪಾಯಿ ಹೋಗ್ತದೆ ಗುರು ಟೋಲ್ಗೇಟು. ಅಲ್ಲಿ ಸರ್ವಿಸ್ ರೋಡ್ ಇರಲಿಲ್ಲ ನಾವು ಹತ್ತಿತ್ತಾಗ. ವಿಜಯವಾಡ 1ನೇ ನಂಬರ್ನಾಗ 11ನೇ ನಂಬರ್ನಾಗ ಇಳಿಬೇಕು ನಾವು. ನಡಿ, ನಾವು ವಿಜಯವಾಡಾಗ ಇಳಿಯಂಗಿಲ್ಲ, ಶಂಶಾಬಾದ್ ಏರ್ಪೋರ್ಟ್ಗೆ ಇಳಿಯೋಣ. ಯಾವುದೋ ಪಾರ್ಕ್ ಗುರು ಇದು, ಅಲ್ಲಿ ಇದೈತೆ ನೋಡಿ ಬೋರ್ಡು. ಬೇಗ ಅನ್ಲೋಡ್ ಮಾಡಿ ನೋಡೋಣ ಬನ್ನಿ. ಖಾಲಿ ಮಾಡ್ಕೊಂಡು ಲೋಡ್ಗೆ ಹೋಗ್ತಾ ಇದೀವಿ ನೋಡಿ, ಮಾರ್ಬಲ್ ಲೋಡ್ಗೆ. ಲೋಡ್ ಎಲ್ಲಿಗೆ ಅಂದರೆ ಬೆಂಗಳೂರು ಜಿಗಣಿಗೆ ಗ್ರಾನೈಟ್ ಅಂತೆ. ಕರೀಂನಗರ್ಗೆ ಹೋಗ್ಬೇಕು. ಇಲ್ಲಿ ಏನೇನು ಲೋಡೇ ಸೆಟ್ ಆಗಲಿಲ್ಲ, ಲಾಸ್ಟಿಗೆ ಕರೀಂನಗರ್ಗೆ.
Continue on Nehru Outer Ring Road for 46 kilometers.
Google ಅಕ್ಕ ಸುಮ್ಮನೆ ಬಡ್ಕಂಡೆ ಬಡ್ಕಂತಾಳೆ. ಲೊಕೇಶನ್ ಆನ್ ಮಾಡಿಬಿಟ್ರೆ ಸಾಕು. ಅವರು ಟ್ರಾನ್ಸ್ಪೋರ್ಟ್ನಾಗ ಲೊಕೇಶನ್ ಹಾಕಿದ್ರು, ಇಲ್ಲಿಗೆ ಬಾ ಅಂತೇಳಿ ಹೋಗ್ತಾ ಇದೀವಿ.
180 ಕಿಲೋಮೀಟ್ರು ಹೈದ್ರಾಬಾದಿಂದ ಖಾಲಿ ಮಾಡಿ ಮತ್ತೆ ಎಂಟಿ ಹೋಗ್ತಿರೋದು. ನಮಗೆ ನಿಜಾಮಾಬಾದಿಂದ ನೆಲಮಂಗ್ಲಕ್ಕೆ ಭತ್ತ ಇತ್ತು. ಅದು ನಿಜ ನನ್ನ ಸೌಕರ್ಯ ಇತ್ತು, ಭತ್ತ ಬೇಡ, ನಿಜಾಮಾಬಾದಿಗೆ ಹೋಗಿ ಬರ್ತೀಯನೋ 200 ಕಿಲೋಮೀಟ್ರ್ ಅಂದರು. ಇವಾಗ ಕರೀಂನಗರ್ಗೂ ಸೇಮ್ ಕಿಲೋಮೀಟ್ರ್ ಹೋಗ್ತಾ ಇದ್ದೀವಿ. ಏನು ಮಾಡಂಗಿಲ್ಲ, ಇಲ್ಲಿ ಹೈದ್ರಾಬಾದ್ ಬಂದ್ಬಿಟ್ರೆ ಇದೊಂದು ತೊಂದರೆ. ಸಿಮೆಂಟಿಗೆ ಹೋಗ್ತಿದ್ವಿ, ಸಿಮೆಂಟು ಏನು ಲೋಡಿಂಗ್ ಇಲ್ಲ. ಮತ್ತೆ ಏನು ತೊಂದರೆ ಅಂದರೆ ಅಲ್ಲಿ ಭಾಳ ಗಾಡಿ ನಿಂತಿದ್ದಾವೆ, ದುರ್ಗದ ಗಾಡಿಗಳು. ನಾವು ಹೋದರೆ 4-5 ದಿವಸ ಆಗ್ತದೆ ಲೋಡ್ ಮಾಡೋಷ್ಟೊತ್ತಿಗೆ. ಅದಕ್ಕೆ ಹೋಗ್ಲಿಲ್ಲ ಸಿಮೆಂಟಿಗೆ. ಸೇಡಮ್ಗೆ ಹೋಗ್ಬೇಕಂತ ಇದ್ವಿ. ಗುಲ್ಬರ್ಗಾಗಂತೂ ಐತಂತ ಮಾರ್ಬಲ್ಲು, ನೋಡೋಣ ಅಲ್ಲಿ ಹೋಗಿ ಕೇಳೋಣ ಫಸ್ಟು. ಬನ್ನಿ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಂದ್ರೆ ಕರೀಂನಗರಿಂದ ಒಂದು 20 ಕಿಲೋಮೀಟ್ರ್ ಬಂದು ರಾತ್ರಿ ಮಕ್ಕಂಡಿದ್ವಿ. ಹಿಂದೆ ವಿಡಿಯೋದಾಗ ನೋಡ್ದಂಗೆ ಹೈದ್ರಾಬಾದ್ ಖಾಲಿ ಮಾಡಿ ಸೀದಾ ಕರೀಂನಗರ್ಗೆ ಎಂಟಿ ಬಂದ್ವಿ. ಲೋಡು ಭತ್ತಕ್ಕೆ ಭತ್ತ ಇದ್ವು, ಭತ್ತ ನಿಜಾಮಾಬಾದ್ಗೆ ಹೋಗ್ಬೇಕಾಯ್ತು. ನೆಲಮಂಗ್ಲಗೆ ಭತ್ತ ಬೇಡ ಅಂತೇಳಿ ನಮ್ಮ ಸಾವ್ಕಾರರು ಯಾಕೋ ಭತ್ತ ಬೇಡ ಅಂದರು. ಅಂದ್ರೆ ಬಾಡಿಗೆ ಕಮ್ಮಿ ಇತ್ತು. ನಿಜಾಮಾಬಾದ್ಗೆ ಹೋಗಿ ಅಲ್ಲಿಂದ ಮತ್ತೆ ಹಳ್ಳಿ ಮೇಲೆ ತಿರ್ಗ್ಬೇಕಂದ್ರು. ಈಗ ಅದೇ ನಿಜಾಮಾಬಾದ್ನಾಗ ಗೋಡನ್ ಲೋಡ್ ಅಂದ್ರೆ ಹೋಗ್ಬಿಡ್ತಿದ್ವಿ 200 ಕಿಲೋಮೀಟ್ರು. ಅದು ಹಳ್ಳಿ ಮೇಲೆ ತಿರ್ಗಿಸ್ತಾರಂತೇಳಿ ಬೇಡ ಅಂದ. ಮತ್ತೆ ಕರೀಂನಗರ್ಗೆ ಒಂದು ಟ್ರಾನ್ಸ್ಪೋರ್ಟ್ ಹತ್ರ ನಮ್ಮ ಒಬ್ಬರು ರವಿಯಣ್ಣ ಅಂತ ಇದ್ದಾರೆ, ಅವ್ರ ಹತ್ರ ಆಫೀಸ್ ನಂಬರ್ ಇಸ್ಕೊಂಡು ಕರೀಂನಗರಿಗೆ ಫೋನ್ ಮಾಡಿದ್ವಿ. ಅದು ಕರೀಂನಗರ್ನಾಗ ನಮ್ಮ ಕರ್ನಾಟಕದವರ ಇರೋ ಟ್ರಾನ್ಸ್ಪೋರ್ಟು. ಅವರು ಬೆಂಗ್ಳೂರ್ಗೈತೆ ಗುಲ್ಬರ್ಗಕ್ಕೈತೆ ಅಂದರು. ಅಣ್ಣ ಬೆಂಗ್ಳೂರಿಗೆ ಹೋಗ್ತೀವಿ ಅಂತೇಳಿ ಓಕೆ ಲೋಡಿಂಗ್ ಕನ್ಫರ್ಮ್ ಮಾಡ್ಕೊಂಡು ಮತ್ತೆ ನಮ್ಮ ಸಾವ್ಕಾರ ಹತ್ರ ಫೋನ್ ಮಾಡಿಸಿದ್ವಿ. ನಮ್ಮ ಸಾವ್ಕಾರರು ಬಾಡಿಗೆ ಕೊಡ್ತಾರೋ ಇಲ್ಲ ನೋಡು, ಹೊಸ ಟ್ರಾನ್ಸ್ಪೋರ್ಟು ಅಂತಂದ. ಅಣ್ಣ ನಮ್ಮ ಕರ್ನಾಟಕದವ್ರೆ ಅಂದಾಗ ಫೋನ್ ಮಾಡಿ ಮಾತಾಡಿ ಗಾಡಿ ನಂಬರ್ ಕೊಟ್ಟಿನಿ ನೋಡು, ನೀನು ಫೋನ್ ಮಾಡಿ ಲೊಕೇಶನ್ ಹಾಕ್ಕೊಂಡು ಹೋಗ್ಬಿಡು ಅಂತಂದರು. ಲೊಕೇಶನ್ ಶೇರ್ ಮಾಡಿದರು, ಇಲ್ಲಿ ಸೀದಾ ನಮ್ಮ ಆಫೀಸ್ ಹತ್ರ ಬಂದ್ಬಿಡು ಅಂತಂದು. ರಾತ್ರಿ ಬಂದು ಒಂದು ಅಲ್ಲಿ ನಾವು ಹೊಲ್ಟಾಗ ಒಂದು 10 ಗಂಟೆ ಮೇಲೆ ಆಗಿತ್ತು. ಇಲ್ಲಿ ಕರೆಕ್ಟಾಗಿ ಒಂದು ಕರೀಂನಗರಿಂದ 15 ಕಿಲೋಮೀಟ್ರು ಹಿಂದೆ ಟೋಲ್ ಗೇಟ್ನಾಗ ನಿಂತ್ಕೊಂಡಿದ್ವಿ. ನಿಂತ್ಕೊಂಡು 9 ಗಂಟೆಗೆಲ್ಲ ಆಫೀಸ್ ಬಾಗಿಲು ತೆಗೆಯೋದು, ಆರಾಮಾಗಿ ಎದ್ದೋದ್ರಾತಂತ ಬಂದ್ವಿ. ನಮ್ದೊಂದು ಸ್ವಲ್ಪ ರೋಡಿಗೆ ನಿಂತಿತ್ತು ಗಾಡಿ, ಟೋಲ್ ಗೇಟ್ನವ್ರು ಬಂದು ಎಬ್ಬರಿಸಿದ್ರು, ಸೈಡಿಗೆ ಹಾಕ್ರಿ ಫುಲ್ ಸೈಡಿಗೆ ಅಂತಂದು. ಹೋಗ್ತೀವಿ ಬಿಡ್ರಿ ಅಂತೇಳಿ ಎದ್ದು ಬಂದು ಇವಾಗ ಬಂಕಲ್ಲಿ ಫ್ರೆಶ್ ಆಗಿ ಟೀಗಿ ಕುಡಿದು ಹೋಗ್ತಾ ಇದೀವಿ ನೋಡಿ. ಏನು ಗುರು, ಹೈದ್ರಾಬಾದ್ನಾಗ ಲೋಡೇ ಸಿಗಂಗಿಲ್ಲ. ನಾವು ಅಲ್ಲಿ ಮಿರಲ್ಗೂಡದಿಂದ ಅಕ್ಕಿ ತುಂಬ್ತಿದ್ವಿ, ಅಕ್ಕಿಗೆ ಫೋನ್ ಮಾಡಿದರೆ ಅಲ್ಲಿ ಲೋಡಿಂಗ್ ಇಲ್ಲ ಅಂದರು. ಭತ್ತ ಐತೆ, ಬಟ್ ನಿಜಾಮಾಬಾದ್ಗೆ ಹೋಗ್ಬೇಕು. ರಾಣೆಬೆನ್ನೂರ್ಗೆ ಒಂದು ಲೋಡು, ನೆಲಮಂಗ್ಲಾಗ ಒಂದು ಲೋಡ್ ಇತ್ತು. ರಾಣೆಬೆನ್ನೂರು ನೆಲಮಂಗ್ಲ ಸೇಮ್ ಬಾಡಿಗೆ. ರಾಣೆಬೆನ್ನೂರಿಗೆ 2100, ಬೆಂಗಳೂರು ನೆಲಮಂಗ್ಲಾಗ 2200. ಭತ್ತ ಲೋಡಿಂಗ್ ಅನ್ಲೋಡಿಂಗ್ ಒಂದು 6000 ಅಂತ ಬರೋದು.
ಅದಕ್ಕೆ ಬೇಡ ಅಂದ್ರೆ ನಮ್ಮ ಸಾವ್ಕಾರರು. ಅಲ್ಲಿ ಗೋಡನ್ ಲೋಡ್ ಆದರೆ ಹೋಗ್ಬೋದಾಗಿತ್ತು. ಗೋಡನಿಂದ ಅಲ್ಲ ಹಳ್ಳಿ ಮೇಲೆ ಕಳಿಸ್ತಾರಲ್ಲ ಭತ್ತ ಅಂದರೆ. ನಿಜಾಮಾಬಾದ್ ಅಂದರೆ ನಿಜಾಮಾಬಾದಿಂದ ಮತ್ತೆಂತ 40 ಕಿಲೋಮೀಟ್ರ್ ಹೋಗುತ್ತೆ, ಹೋಗ್ಬೇಕು. ಅದಕ್ಕೆ ಇದೇ ಮಾರ್ಬಲ್ಲಿಗೆ ಬಂದ್ವಿ. ಮಾರ್ಬಲ್ಲು ಸೇಮ್ ಬಾಡಿಗೆನೆ, ಜಿಗಣಿನೇ ಖಾಲಿ ಆಗೋದಿದು. ಜಿಗಣಿನೇ ಖಾಲಿ ಮಾಡಿ ಲೋಡಿಂಗ್ ಒಂದೇ ಇರೋದು, ಅನ್ಲೋಡಿಂಗ್ ಇಲ್ಲ. ಎಲ್ಲ ಅಲ್ಲಿಗೆ ಬರ್ತೈತೆ ಅಂತೇಳಿ ಇದಕ್ಕೆ ಎಂಟಿ ಬಂದ್ವಿ. 200 ಕಿಲೋಮೀಟ್ರ್ ಬಂದ್ಬಿಟ್ಟಿವಿ ಅಲ್ಲಿ ಹೈದ್ರಾಬಾದಿಂದ. ನಮ್ಮ ರಾಕಿ 16 ವೀಲ್ ಗಾಡಿ ಇದೆಯಲ್ಲ, ಅವರು ಇಲ್ಲೇ ಬರೋದು ಮಾರ್ಬಲ್ ತುಂಬೋದು. ಅವ್ರ ಹತ್ರ ಆಫೀಸ್ ನಂಬರ್ ತಾಳ ಇಸ್ಕೊಳಣ ಅಂತೇಳಿ ಅವ್ರಿಗೆ ರಾಕಿ 16 ವೀಲ್ ಬ್ಲಾಕ್ಸ್ ಇದೆಯಲ್ಲ ಅವ್ರಿಗೆ ಫೋನ್ ಮಾಡಿದ್ವಿ. ಅವರು ಮನೇಲಿದ್ರು, ಅವರು ಹಾಸನ್ ತುಂಬ್ಕೊಂಡು ಹೋಗಿದ್ರು ಮೊನ್ನೆನ. ನಾನು ಬರೋದ್ಕಿಂತ ಒಂದು ದಿವಸ ಮುಂಚೆ ಹೋದ್ರು. ಆದರೆ ನಾವು ನೈಟ್ ಭಾನುವಾರ ಬಂದಿದ್ರೆ ಸಿಗೋರು, ಬರಲಿಲ್ಲ ಅಲ್ಲ, ಅಲ್ಲೇ ನಿಂತಿದ್ವಲ್ಲ, ಸಿಕ್ಕಿರ್ಲಿಲ್ಲ ನಮಗೆ. ಅವ್ರಿಗೆ ಫೋನ್ ಮಾಡಿದ್ವಿ, ಇಲ್ಲಿ ಮಾರ್ಬಲ್ ತುಂಬೋದು ಅವ್ರದ್ದು ಒಂದು ಆಫೀಸಿನ ನಂಬರ್ ಇಸ್ಕೊಳಣ ಅಂತೇಳಿ. ಅವರೆಲ್ಲ ಹಬ್ಬದಲ್ಲಿ ಬ್ಯುಸಿ ಇದ್ರು, ಊರಲ್ಲಿ ಹಬ್ಬಕ್ಕೆ ಹೋಗಿದ್ರಂತೆ, ಹಬ್ಬದಲ್ಲಿ ಬ್ಯುಸಿ ಇದ್ರು, ಫೋನ್ ಪಿಕ್ ಮಾಡಲಿಲ್ಲ. ಮತ್ತೆ ಇನ್ನೊಬ್ರ ಹತ್ರ ನಂಬರ್ ಇಸ್ಕೊಂಡು ಕನ್ಫರ್ಮ್ ಮಾಡಿದ್ವಿ. ಆಮೇಲೆ ಮತ್ತೆ ಮಾಡಿದ್ರು, ಇಲ್ಲ ಇಸ್ಕೊಂಡು ಅಲ್ಲೇ ಹೋಗ್ತಾ ಇದೀವಿ ಬಿಡೋಣ ಅಂತಂದ್ವಿ. ಸರಿ ಆಯಿತು, ಹಬ್ಬದಲ್ಲಿ ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಅಂತಂದರೆ ಪರವಾಗಿಲ್ಲ ಅಂತೇಳಿ ಹೋಗ್ತಾ ಇದೀವಿ ನೋಡಿ. ಅಲ್ಲಿ ನಮಗೆ ಒಂದು ಆಫೀಸ್ ನಂಬರ್ ಸಿಕ್ಕಿದ್ರೆ ಚೆನ್ನಾಗಿತ್ತು, ಅದೇನು ಮಾಡ್ತೀವಿ, ಅದು ಸಿಗಲಿಲ್ಲ. ಅದು ಅಂದರೆ ಆ ಡ್ರೈವರ್ಗೆ ಕೊಡಬೇಡ ಅಂತ ಹೇಳಿದ್ರಂತೆ, ಅದು ಕೊಟ್ಟಿದ್ರೆ ಇದು ಎಲ್ಲೇ ಇದು ಗುರು ಮೆಹಬೂಬ್ ನಗರ ಅಂತ ಎಂತ ಗುರು, ಶಂಷಾಬಾದಿಂದ ಮುಂದೆ ಹೋಗೋ ರೋಡ್ನಾಗೇನೆ ಇದು KR ಪೇಟೆಗೆ ಸೋಯಾ ಲೋಡ್ ಆಗೋದು, ಬಾಡಿಗೆನೂ ಒಳ್ಳೆ ಬಾಡಿಗೆ ಇರೋದು. ತಿರ್ಗಿ ಆಮೇಲೆ ಇನ್ನೊಬ್ರ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿದರೆ ಅವ್ನು ಟ್ರಾನ್ಸ್ಪೋರ್ಟ್ನೇ ನಿನಗೆ ಗೊತ್ತು ಗೊತ್ತಾಯ್ತಿಲ್ಲಯ್ಯ, ಇಷ್ಟೊತ್ನಾಗ ಯಾವನ್ ಲೋಡ್ ಮಾಡ್ತಾನೆ, ರಾತ್ರಿ 8 ಗಂಟೆಗೆ ಫೋನ್ ಮಾಡಿದ್ಯಲ್ಲ, ಇಷ್ಟೊತ್ನಾಗ ಯಾವನ ಲೋಡ್ ಮಾಡ್ತಾನಂತ ಹೇಳ್ದ. ನೀನು ಯಾರೋ ಬಿಟ್ಟಿದ್ದು ಕುಡ್ದು ಬಿಟ್ಟಾನ ಅಂತೇಳಿ ಸುಮ್ಮನೆ ಆದ್ವಿ. ನಮ್ಮ ಓನರ್ಗೆ ಹಂಗೆ ಬೈದ್ನಂತೆ, ಇವ್ನು ಯಾವುದೋ ಬಿಟ್ಟಿದ್ದು ಕುಡ್ದು ಬಿಟ್ಟಿದ್ದ ಅನ್ಕೊಳು, ಇಷ್ಟೊತ್ನಾಗ ಯಾವನ್ ಲೋಡ್ ಮಾಡ್ತಾನಂತ ಕೇಳ್ದ ಕಣೋ ಅಂದ. ಇರ್ಲಿ ಬಿಡೋಣ ಅಂತ ಹೋಗ್ಲಂತೇಳಿ ಲಾಸ್ಟಿಗೆ ಸಿಕ್ಕಿದ್ದೆ ಕರೀಂನಗರ. ಕರೀಂನಗರಿಗೆ ಬಂದ್ವಿ ನೋಡಿ. ಇನ್ನೇನು ಎಂಟ್ರೆನ್ಸ್ ಆಗಿದ್ದೀವಿ. ಬೈಪಾಸ್ ಹುಡುಕಿ ಬೈಪಾಸಾಗಿ ಹೋಗ್ಬೇಕು ಆಫೀಸ್ ಹತ್ರ. ಅದು ಆಫೀಸ್ ಹೆಸರು ಯಾವ್ದೋ ಗೊತ್ತಿಲ್ಲ, ಒಟ್ಟು ಕರ್ನಾಟಕದವ್ರು ಇರೋದು, ಕನ್ನಡ ಮಾತಾಡಿದರು. ನೋಡೋಣ ಬನ್ನಿ, ಆಫೀಸ್ ಹತ್ರ ಹೋಗಿ ಸಿಗುಮ. ನಲ್ಲಿ ಕರೀಂನಗರಿಗೆ ಬಂದ್ವಿ. ಕರೀಂನಗರಿಂದ ಒಂದು 10 ಕಿಲೋಮೀಟ್ರು ಬಾವುಪೇಟೆ ಅಂತೇಳಿ. ಇವರು ಯಾರು ಗುರು ಅವರು? ರಾಕಿ 16 ಗಾಡಿಯವ್ರು ಫೋನ್ ಮಾಡ್ತಾರಲ್ಲ, ಲೋಡ್ ಮಾಡ್ತಾರಲ್ಲ ತೇಜ ಟ್ರಾನ್ಸ್ಪೋರ್ಟು, ಅದ್ರ ಪಕ್ಕದಾಗೇನೆ ಇರೋದು ಲಕ್ಷ್ಮೀ ಪ್ರಸಾದ್ ಅಂತೇಳಿ ನಮ್ದು ಆಫೀಸು. ನಮ್ದು ಅಂದ್ರೆ ನಮ್ದೇನಲ್ಲ. ಕಾರ್ಡ್ ಇಸ್ಕೊಂಡು ಹೋಗೋಣ. ಗಾಡಿ ನೋಡಿ ಹಿಂದೆ ಹಾಕಿದ್ದೀನಿ. ಗ್ರೌಂಡ್ನಾಗೆಲ್ಲ ಕರ್ನಾಟಕ ಗಾಡಿ ಫುಲ್ ಹಾಕಿರೋ, ಬೆಂಗಳೂರು ಗಾಡಿಗಳು ಭಾಳ ಇದ್ದಾವೆ. ಫಸ್ಟು ಗಾಡಿ ಕೆಳಕ್ಕೆ ಹಾಕಿದ್ವಿ, ಅಲ್ಲಿ ಫುಲ್ಲು ಧೂಳು ಅಂತೇಳಿ ಕಾಟ ಮಾಡಿಸಿ, ಇದು ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡಿದ್ವಿ. ಕಾಟ ಮಾಡಿಸಿ ತಂದು ಮ್ಯಾಲೆ ಹಾಕು ಇಲ್ಲಿ ಆಫೀಸ್ ಎದುರಿಗೆ ಅಂದರು. ಅದಕ್ಕೆ ಹಿಂದೆ ಹಾಕಿದ್ದೀನಿ ನೋಡಿ. ತಿಂಡಿ ಮಾಡ್ಕೆ ಬರ್ತೀನಿ ಅಂತೇಳಿ ಹೋದರು. ತಿಂಡಿ ಗಿಂಡಿ ಮಾಡ್ಕೊಂಡು ರೆಡಿ ಇರೋಣ. ಇಲ್ಲೇ ಒಂದು 4-5 ಕಿಲೋಮೀಟ್ರಾಗ ಲೋಡ್ ಹಾಕತ್ತಂತೆ. ಹೋಗಿ ಮಧ್ಯಾಹ್ನದಷ್ಟೊತ್ತಿಗೆ ಲೋಡ್ ಆದರೆ ಸಾಕು. ಮಧ್ಯಾಹ್ನಕ್ಕೆ ಲೋಡ್ ಆದರೆ ನಾಳೆ ಜಿಗಣೆಗಿರ್ತದೆ ಗಾಡಿ. ನೋಡೋಣ. ಬಿಸ್ಲಾಗೇನು ಹೊಡಿಯೋದು ಬೇಡ, ಬಿಸಿಲು ಇಳಿಸ್ಕೊಂಡ್ರೆ ಹೊಡಿಯೋಣ ಗುರು. ಲಿಫ್ಟ್ ಬೇರೆ ಎತ್ತಿದ್ದೀನಲ್ಲ. ಎಲ್ಲ ನಮ್ಮ ಸಾವ್ಕಾರ್ಗೆ ದೀಪಾವಳಿ ಆಫರ್ ಆದ್ಗಿದ್ದಿತ್ತು, ದೀಪಾವಳಿ ಬರೋದಲ್ಲೇನೆ. ತಿಂಡಿ ಮಾಡಿ ಸಿಗೋಣ ಬನ್ನಿ. ತಿಂಡಿ ಮಾಡ್ಕೊಂಡು ಬಂದು ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ವಿ. ಇದು ಕೋರೆ ಸಿಗೋಷ್ಟೊತ್ತಿಗೆ ಭಾರಿ ತೊಂದರೆ ಆಯ್ತು ನಮಗೆ. ಯಾಕಂದರೆ ಪಕ್ಕದ ಫ್ಯಾಕ್ಟ್ರಿದು ಲೊಕೇಶನ್ ಹಾಕ್ಕೊಟ್ಟಿದ್ರು. ಪಕ್ಕದ ಫ್ಯಾಕ್ಟ್ರಿನ ಕೇಳಿದರೆ ನಮಗೆ ಗೊತ್ತಿಲ್ಲ ಅಂದರು. ತಿರ್ಗಾ ಇಳಿದು ಬಂದು ಇಲ್ಲೇ ಕೇಳಿದ್ವಿ, ಮಹಾದೇವ ಇದೇನಂತೇಳಿ. ಹೌದು ಇದೇ ಮಹಾದೇವ ಅಂದರು. ಅವಾಗ ರಿವರ್ಸ್ ಹೊಡೆದ್ವಿ, ಲೋಡಿಂಗ್ ಚಾಲೂ ಮಾಡಿದರು. ನಾವು ಒಳಗೊಂದು ಪಟ್ಟಿ ಹಾಕಿದ್ವಿ. ಯಾವಾಗಂದರೆ ನಮ್ಮ ಡ್ರೈವರ್ ಮಾರ್ಬಲ್ ತುಂಬಿದಾಗ ಪ್ಲಾಟ್ಫಾರಮಿಗೆ ಪಟ್ಟಿ ಹೊಡೆದಿದ್ರು, ಕ್ಯಾಬಿನ್ ಹತ್ರ ಬರಬಾರ್ದು ಅಂತೇಳಿ. ಅದನ್ನೆಲ್ಲ ಕಿತ್ತಾಕಿದ್ವಿ. ಇವಾಗ ಇವರು ಅಳತೆ ಮಾಡ್ತಿದ್ದಾರೆ, ಎಷ್ಟು ಲೈನ್ ಕೂರ್ತತೆ ಏನು ಅಂತೇಳಿ. ನೋಡಿ ಮುಂದೆ ಅಲ್ಲೇ ಚಿಕ್ಕ ಹಾಕಿದ್ದಾರೆ. ಇವೆಲ್ಲ ಫುಲ್ಲು 10-10 ಅಡಿ ಪೀಸ್ ಅಂತೆ. ನಮ್ಮದು 30 ಅಡಿ ಇರೋದಲ್ಲ ಬಾಡಿ, 3 ಲೈನ್ ಬರ್ತತೆ. ಬಿಸಿಲು ಸಿಕ್ಕಾಪಟ್ಲೆ ಐತೆ ಗುರು. ಇದಕ್ಕೆ ಇಂಚಿ ಇದು ಅಂತೀನಿ, ಇವರು ಸೂಪರ್ವೈಸರ್ಗೆ ಹೇಳ್ಬಿಟ್ಟಿದ್ದೀನಿ, ಕ್ಲೀನಾಗಿ ಲೋಡ್ ಮಾಡಿಸಿರಿ, ನಾವು ಒಂದು ಸ್ವಲ್ಪ ಹೊತ್ತು ಮಕ್ಕಂತೀವಿ ಅಂತೇಳಿ. ಗ್ಲಾಸಿಗೂ ಬೆಡ್ಶೀಟ್ ಕಟ್ಟಿ ಅಡುಗೆ ಮಾಡ್ತಾಯಿದ್ದಾನೆ ನಮ್ಮ ಕಾಸಿಮ. ನೀನು ಅಡುಗೆ ಮಾಡು ಅಂತೇಳಿ ನಾನೆಲ್ಲ ಇದನ್ನ ಚೂರು ವೀಡಿಯೋ ಮಾಡ್ಕೊಂಬರ್ತೀನಿ, ನೀನು ಅಡುಗೆ ಮಾಡು ಅಂತ ಹೇಳಿದೆ. ಅಡುಗೆ ಮಾಡಿ ಅವನು ಕಾಲಕ್ಕೆ ಮುಖ ತೊಳ್ಕೊಂಬರಕ್ಕೆ ಕಳಿಸ್ದೆ, ಊಟ ಮಾಡೋಣ ಹೋಗಪ್ಪ ಅಂತೇಳಿ. ಅಲ್ಲಿ ಬೆಳಗ್ಗೆ ತಿಂಡಿ ತಿಂದಿದ್ದು ಅಷ್ಟೇ, ಇಲ್ಲಿ ಮಧ್ಯಾಹ್ನ ಊಟ. ಅಡುಗೆ ಮಾಡೋಕ್ಕೆ ನಿಲ್ಲಿಸಿದ್ವಿ, ಅಲ್ಲ ನಿಲ್ಲಿಸಿದ್ವಿ ಅಂತ ಅಡುಗೆ ಮಾಡು ಅಂತ ಹೇಳಿದ್ವಿ. ಅವ್ನು ಅಡುಗೆ ಮಾಡ್ದ, ಅವ್ನ ಕಾಲಕ್ಕೆ ಮುಖ ತೊಳ್ಕೊಂಬರಕ್ಕೆ ಹೋದ. ಇವರು ಇನ್ನೂ ಲೋಡಿಂಗ್ ಚಾಲು ಮಾಡಿಲ್ಲ. ನಾವು ಬಂದು ಊಟ ಮಾಡೋಣ ಅಂತೇಳಿ ಗಾಡಿಯಲ್ಲಿ ಕೂತ್ಕೊಂಡ್ವಿ. ಅಷ್ಟ್ರಾಗೆ ಇವ್ರು ಯಾರೋ ಅಸೋಸಿಯೇಷನ್ನವ್ರು ಬಂದರು. 400 ರೂಪಾಯಿ ಇಸ್ಕೊಂಡು ಹೋಗ್ತಿದ್ದಾನೆ. ಗ್ರಾನೈಟ್ ಅಸೋಸಿಯೇಷನ್ನವ್ರಂತೆ. ಗ್ರಾನೈಟ್ ಅಸೋಸಿಯೇಷನ್ ಆದರೆ ಗ್ರಾನೈಟ್ನವ್ರ ಹತ್ರ ಇಸ್ಕೋಬೇಕು. ನಮ್ಮ ಲಾರಿ ಡ್ರೈವರ್ ಹತ್ರ 400 ರೂಪಾಯಿ ಇಸ್ಕೊಂತಾರೆ. ಇದು ಟ್ರಾನ್ಸ್ಪೋರ್ಟ್ನವರು ಕೊಡ್ತಾರೆ ಕೊಡುವ ಪಾರ್ಟಿ ಅಂತ ಹೇಳಿದರು. ಪಾರ್ಟಿ ಕೊಡೋದು ಡೌಟೇ ಐತೆ ನನಗೆ. ಯಾಕಂದರೆ ಇಲ್ಲಿ ಅಸೋಸಿಯೇಷನ್ ಬೇರೆ, ಅಲ್ಲಿ ಅಸೋಸಿಯೇಷನ್ ಬೇರೆ ಇರುತ್ತಲ್ಲ, ಅದು ಕೊಡೋದು ಡೌಟೇ. ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ಸಿಗೋಣ ಬನ್ನಿ. ಲೋಡ್ ಮಾಡ್ಕೊಬಂದು ಕಾಟ ಮಾಡಿಸ್ತಿದ್ದೀವಿ ನೋಡಿ. ಇವಾಗ ಬಿಲ್ ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಹಿಂಗೆ ನಾವು ಹೆಂಗೆ ಬಂದಿದ್ದು ಹಂಗೆ ವಾಪಸ್ ಹೋಗ್ಬಿಡೋದು. ಇಲ್ಲಿಂದ ಕಾಮರೆಡ್ಡಿ, ಅಲ್ಲಿಂದ ಪಿಟ್ಲಮ್ಮು, ಪಿಟ್ಲಮ್ಮಿಂದ ಸೀದಾ ಗುಲ್ಬರ್ಗ. ಬೆಂಗಳೂರಿಗೆ ಲೋಡ್ ಮಾಡಿದ್ವಿ ನಾವು, ಬೆಂಗಳೂರು ಕ್ಯಾನ್ಸಲ್ ಮಾಡಿ ಬೆಂಗಳೂರಿಗೆ ಹೋದರೆ ಬೆಂಗಳೂರಿಗೂ ಗುಲ್ಬರ್ಗಗೂ 900 ರೂಪಾಯಿ ಅಷ್ಟೇ ಬಾಡಿಗೆ, ಹೆಚ್ಚು ಕಮ್ಮಿ. 900 ರೂಪಾಯಿಗೆ 600 ಕಿಲೋಮೀಟ್ರ್ ಹಾಕಿ ಹೋಗ್ಬೇಕು ಗುರು. ಇವಾಗ ಇಲ್ಲಿಂದ 350 ಕಿಲೋಮೀಟ್ರ್ ಗುಲ್ಬರ್ಗ ಐತೆ. ಬೆಂಗಳೂರಿಗೆ ಹೋಗ. ಹಾಂ, ಸರಿ. ಫೈನಲಿ ಹೊರಡ್ತಾ ಇದೀವಿ ನೋಡಿ. ಡೀಸೆಲ್ ರೇಟ್ 95 ರೂಪಾಯಿ ಐತೆ ಆಂಧ್ರದಾಗೆ. ಅಲ್ಲಿ ಮೊನ್ನೆ ಹಾಕ್ಸಿದ್ವಿ ಗುರು, 97 ರೂಪಾಯಿ ಇತ್ತು. ಇವಾಗ ಸೀದಾ ಹೊರಡ್ತಾ ಇರೋದೆ. ಬಂಕ್ನರ್ ಯಾಕೋ ನೋಡಿ ನಗ್ತಾರೆ, ವೀಡಿಯೋ ಮಾಡ್ತಾನಂತೇಳಿ. ಬೆಂಗ್ಳೂರಿಗೆ ಹೋಗ್ತಿದ್ದೆ ನಾನು, ಬೆಂಗ್ಳೂರಿಗೆ ಹೋಗೋದು ವೇಸ್ಟ್ ಗುರು. 2100 ರೂಪಾಯಿ ಬೆಂಗಳೂರು. ಕಿಲೋಮೀಟ್ರ್ ಬಂದು ಎಷ್ಟಾಗುತ್ತಂದರೆ ಒಂದು 800 ಕಿಲೋಮೀಟ್ರ್ ಆಗ್ತತೆ. ನಾನು 200 ಕಿಲೋಮೀಟ್ರ್ ಎಂಪ್ಟಿ ಬೇರೆ ಬಂದಿದ್ನಲ್ಲ, ಅದಕ್ಕೆ ಏನು ಉಳಿಯಲ್ಲ ಅಂತೇಳಿ ಬಂದಿದ್ದು. ಹೊಲ್ಟಿವಿ ಡೀಸೆಲ್ ಹಾಕ್ಸ್ಕೊಂಡು. ಗುರು, ನಮಗೆ ಲೋಡ್ ಕೊಟ್ಟಿದ್ದೆ ಹೆಚ್ಚು, ಯಾಕಂದರೆ ಹೊಸ್ದಾಗಿ ಬಂದರೆ ಯಾವ ಟ್ರಾನ್ಸ್ಪೋರ್ಟ್ನವರು ಲೋಡ್ ಮಾಡಿಸಲ್ಲ. ನಾವು ಫಸ್ಟ್ ಟೈಮ್ ಬಂದ್ವಿ, ಪಾಪ ರಾತ್ರಿ ಫೋನ್ ಮಾಡ್ದಟ್ಟಿಗೆ ಬೆಂಗಳೂರು ಐತೆ, ಗುಲ್ಬರ್ಗ ಐತೆ ಅಂತ ಹೇಳ್ದ. ನಾವು ಬೆಂಗಳೂರಿಗೆ ಲೋಡ್ ಮಾಡೋಣ ಅಂತ ಬಂದಿದ್ದು. ಈಗ ಬೆಂಗಳೂರಿಗೆ ಹೋದರೆ 2100 ರೂಪಾಯಿ ಬಾಡಿಗೆ ಜಿಗಣಿಗೆ, 800 ಕಿಲೋಮೀಟ್ರ್ ಆಗ್ತತೆ. 300 ಕಿಲೋಮೀಟ್ರು ಯಾವುದೋ ಗುಲ್ಬರ್ಗ ನಮಗೆ 330, 330 ಕಿಲೋಮೀಟ್ರಿಗೆ 1200 ರೂಪಾಯಿ ಬಾಡಿಗೆ. ಅದಕ್ಕೆ ಗುಲ್ಬರ್ಗಾಗೆ ಯಾಕೆ ಹೋಗ್ಬೋದು, ಹೋಗ್ಬಾರ್ದು ಅಂತೇಳಿ ಗುಲ್ಬರ್ಗಾಗೆ ತುಂಬಿದ್ವಿ. ನಮ್ಮ ಸಾವ್ಕಾರ ಇದ್ದು ಕಾನ್ಪುರಿಂದ ಬರೋದ್ರಾಗ ಏನು ಉಳ್ದಿಲ್ಲ, ಸುಮ್ಮನೆ ಬಂದ್ರೆ ಅದು ಹೋಗಿದ್ದು ವೇಸ್ಟು, ನೋಡ ಏನಾನ ಮಾಡಿ ಉಳಿಸ್ಕೊಂಬಾರ ಅಂದ. ಸರಿ ಆತಂತೇಳಿ ಇವಾಗ ಹಿಂಗೆ ಹೋಗ್ತಾ ಇದೀನಿ ನಾನು. ಹೈದ್ರಾಬಾದ್ ಮೇಲೆ ಹೋದರೆ 50 ಕಿಲೋಮೀಟ್ರ್ ಜಾಸ್ತಿ ಆಗ್ತದೆ, 40 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದೇನಂದರೆ ಟೋಲ್ ಗೇಟು ಬರುತ್ತೆ. ಇವಾಗ ಹಿಂಗೆ ಹೋದರೆ ಸೀದಾ ಕಾಮಾರೆಡ್ಡಿ, ಪಿಟ್ಲ, ಪಿಟ್ಲಾದಿಂದ ಬೀದರು, ಬೀದರಿಂದ ಹುಮ್ನಾಬಾದು. ಹಂಗೆ ಎಂದೂ ಹೋಗಿಲ್ಲ, ಹೊಸ ದಾರ್ಯಾಗ ಹೋಗ್ತಿರೋದು. ಕಾಮರೆಡ್ಡಿವರೆಗೂ ಇದೇ ರೋಡ್ ಐತಂತೆ, ನಾನೊಂದು ಗಾಡಿನ ಕೇಳಿದೆ. ಮತ್ತು ಪಿಟ್ಲಾಯಿಂದ ಆ ಕಡೆ ಇದಕ್ಕೆ ನಾವು ನಾಂದೇಡ್ ರೋಡಿಗೆ ಹೋಗ್ತೀವಲ್ಲ, ಅಲ್ಲೇನೋ ಸಿಂಗಲ್ ರೋಡ್ ಕಾಣ್ತೈತೆ. ಗೂಗಲ್ ಹಾಕೊಂಡು ಕೇಳಿದ್ರೆ ಸಿಂಗಲ್ ರೋಡ್ ಅಂದ್ಲು. ಗೂಗಲ್ ಹಾಕೊಂಡು ಗ್ಯಾರಂಟಿನೇ ಇಲ್ಲ ಅಲ್ಲಿ. ಗೂಗಲ್ ಅಮ್ಮನ್ ನಂಬ್ಕೊಂಡು ಹೋಗ್ಬಿಟ್ರೆ ಮುಗೀತು. 100 ಮೀಟ್ರ್ ಹೋಗಿ ಲೆಫ್ಟಿಗೆ ಹೊಡ್ಕ, 100 ಮೀಟ್ರ್ ಹೋಗಿ ರೈಟಿಗೆ ಹೊಡಿ, 100 ಮೀಟ್ರ್ ಲೆಫ್ಟಿಗೆ ಹೊಡಿ ಅಂತೇಳಿ ಹಳ್ಳ ಹಿಡಿಸ್ಬಿಡ್ತಾರೆ. ಕೇಳ್ಕೊಂತ ಹೋಗೋಣ. ಶಿವಮೊಗ್ಗಕ್ಕೆ ಒಂದು ಗಾಡಿ ಲೋಡ್ ಆಗೈತೆ, ಬೆಂಗಳೂರು ಗಾಡಿ. ಆ ಗಾಡಿ ಬರ್ತೈತೆ ಹಿಂದೆ, ನೋಡೋಣ ಹೆಂಗೆ ಬರ್ತಾನ. ಅದು ಹಂಗೆ ಹೋದ್ರೆ ನಾವು ಹಿಂಗೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ ನೋಡ್ ಗುರು. ಆಲೇ ಬಂತು ಕಾಮರೆಡ್ಡಿ, 80 ಕಿಲೋಮೀಟ್ರ್ ಐತೆ. ಇದೇನು ಮುಗೀತಲ್ ಗುರು, ಇದು ಸಿಟಿ ದಾಟ್ದೇಟ್ಗೆ ರೋಡು 4 ಲೈನ್ ಹೈವೇ. ಮುಂದೆ ಎಲ್ಲಿ ಸಿಗ್ತೈತೋ ಗೊತ್ತಿಲ್ಲ, ನೋಡೋಣ ಬನ್ನಿ, ಮುಂದೆ ಹೋಗಿ ಸಿಗುಮ. ಅಲ್ಲಿಂದ ಬಂದು ಸೀದಾ ಕಾಮರೆಡ್ಡಿನ ಗ್ಲಾಸಿ ಸ್ಟ್ರೈಟ್ ಹೋಗ್ತಾ ಇದೀವಿ. ಇದು ಎಲ್ಲಿ ಹೋಗುತ್ತೆ ಅಂದರೆ ಪಿಟ್ಲಮ್ ಹೋಗುತ್ತೆ. ಪಿಟ್ಲಮಿಂದ ಆ ಕಡೆ ಯಾವುದೋ ದೇಗ್ಲೂರು ರೋಡಿಗೆ ಟಚ್ ಆಗ್ತೀವಿ. ದೇಗ್ಲೂರು ರೋಡ್ನಾಗ ಮತ್ತೆ ಒಂದು 10 ಕಿಲೋಮೀಟ್ರ್, 15 ಕಿಲೋಮೀಟ್ರ್ ಹೈದ್ರಾಬಾದ್ ಕಡೆಗೆ ಬಂದು ಅಲ್ಲ, ಅದು ಎಂಥ ಊರು ಗುರು, ಊರ ಹೆಸರು ಗೊತ್ತಾಗಿಲ್ಲ. ಅಲ್ಲಿಂದ ರೈಟ್ ಹೊಡೆದ್ರೆ ಸೀದಾ ಬೀದರು, ಬೀದರಿಂದ ಹುಮ್ನಾಬಾದು, ಗುಲ್ಬರ್ಗ ಹೋಗ್ತೀವಿ. ಈ ರೋಡ್ನಾಗ ಯಾಕೆ ಬಂದಿದ್ದೆ ಅಂದರೆ ಟೋಲ್ಗೇಟು, ಟೋಲ್ಗೇಟ್ ದುಡ್ಡು ಉಳ್ಸೋಕ್ಕೆ ಬಂದಿದ್ದು ನಾವು. ಸಿಂಗಲ್ ರೋಡು, ಹಗ್ಲತ್ ಬಂದರೆ ಡೀಸೆಲ್ ಮೈಲೇಜ್ ಬರಲ್ಲ ಇಲ್ಲಿ, ರಾತ್ರಿಗೆ ಬರೋದು. ಆ ಕಡೆ ಹೋದರೆ 370 ಕಿಲೋಮೀಟ್ರ್ ಆಗೋದು, ಅಲ್ಲಿಗೂ ಇಲ್ಲಿಗೂ 40 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ. ಹೆಂಗನಾಗ್ಲಿ ಅಂತೇಳಿ 2000 ಡೀಸೆಲ್ ಜಾಸ್ತಿನೇ ಹಾಕ್ಸಿದ್ದೀನಿ. 12,000 ಡೀಸೆಲ್ 130 ಲೀಟ್ರ್ ಹಾಕ್ಸಿದ್ದೀನಿ. ಅಲ್ಲಿಗೆ ಒಂದು 20 ಲೀಟ್ರ್ ಜಾಸ್ತಿ ಕುಡ್ದಂಗೆ. ಆ ಕಡೆ ಹೋಗ್ತೀವಲ್ಲ, ಅಷ್ಟೇ ಡೀಸೆಲ್ ಕುಡಿತತೆ, ಟೋಲ್ಗೇಟ್ ಬರಲ್ಲ. ಅಲ್ಲಿ ಹೋಗಿದ್ರೆ ಮಿನಿಮಮ್ ಒಂದು 5,000 ಬರೋ ಟೋಲ್ಗೇಟು. ಎಕ್ಸ್ಪ್ರೆಸ್ ಹೈವೇದೇ ಬರೋದು ಒಂದು 800, 900 ರೂಪಾಯಿ. ನೋಡೋಣ, ಇಲ್ಲಿಂದ ಬೀದರ್ ಹೋಗಿ ಅಲ್ಲಿಂದ ಹೈವೇ ಹತ್ತನ, ಇಲ್ಲಾಂದರೆ ಬೀದರಿಂದ ಹುಮ್ನಾಬಾದಿಗೆ ರೋಡ್ ಚೆನ್ನಾಗಿದ್ರೆ ಹೋಗೋಣ. ಯಾವ ಗಾಡಿ ಇಲ್ಲ, ನಾವೇ ಬರ್ತಿರೋದು. ಇಲ್ಲಿ ನಾವು ಎದುರಲ್ಲ ಬಿಡಿ ಮಾರ, ಇದು ಆಂಧ್ರದಾಗೆ. ನಾವು ಆಂಧ್ರ, ತೆಲಂಗಾಣ, ಆಂಧ್ರ, ಕರ್ನಾಟಕ ಮತ್ತು ಕೇರಳ, ತಮಿಳ್ನಾಡಾಗಿದ್ದರೆ ನಮ್ಮ ಊರ್ನಾಗಿದ್ದಂಗೆ ನಾವು. ಯಾಕಂದ್ರೆ ಇಲ್ಲಿ ಅಂಥ ಟೆನ್ಷನ್ ತಕೊಂಡು ಹೊಡೆಯೋ ಏರಿಯಾನೂ ಇಲ್ಲ, ಏನಿಲ್ಲ, ಭಯ ಇಲ್ದಂಗೆ ಹೋಗ್ಬೋದು. ಆದರೆ ಮಹಾರಾಷ್ಟ್ರ ಮತ್ತು MPನಲ್ಲಿ ಈ ಥರ ರೋಡ್ನಾಗ ರಾತ್ರಿಗೆ ಹೋಗ್ಬೇಕಂದ್ರೇ ಭಯ ಗುರು. ನೋಡಿ, ಎಲ್ಲೆಲ್ಲಿ ಒಂದು ಗಾಡಿ ಕಾಣ್ತಾ ಇಲ್ಲ, ನಮ್ದೊಂದೇ ಗಾಡಿ ಹೋಗ್ತಾ ಇರೋದು. ಆದರೂ ಭಯ ಇಲ್ದಂಗೆ ಆರಾಮಾಗಿ ಹೋಗ್ತಾ ಇದೀವಿ. ಈ ಥರ ಸೆಂಟ್ರಿಗೆ ಹಾಕಿದಾರಲ್ಲ ರೇಡಿಯಂ ಪಟ್ಟಿಗಳು, ಈ ಥರ ಎಲ್ಲ ರೋಡ್ನಾಗ ಹಾಕಿದ್ರೆ ಸಿಂಗಲ್ ರೋಡ್ನಾಗೆ ಯಾವ ಗಾಡಿನೂ ಬೀಳಲ್ಲ. ಯಾಕಂದ್ರೆ ಟರ್ನಿಂಗ್ ಆಯ್ತು ಅಂತೇಳಿ ಗೊತ್ತಾಗುತ್ತೆ. ಇದಿಲ್ಲ ಅಂದ್ರೆ ಟರ್ನಿಂಗ್ ಗೊತ್ತಾಗಲ್ಲ, ಏನಿಲ್ಲ, ಸಿಂಗಲ್ ರೋಡ್ ಅಲ್ಲ. ಮತ್ತೆ ಸಿಂಬಲ್ ಇರಲ್ಲ, ಇದು ಸಿಗ್ನಲ್ ಬೋರ್ಡ್ ಹಾಕಿರಲ್ಲ ಕೆಲವು ಕಡೆ. ಈ ರೋಡಲ್ಲಿ ಟರ್ನಿಂಗ್ ಐತೆ ನೋಡಿ, ಸಿಗ್ನಲ್ ಬೋರ್ಡ್ ಇಲ್ಲ. ಈ ರೇಡಿಯಂ ಪಟ್ಟಿ ಇರೋದ್ರಿಂದ ಗೊತ್ತಾಗುತ್ತೆ ನಮಗೆ ಟರ್ನಿಂಗ್ ಐತೆ ಅಂತೇಳಿ. ಬನ್ನಿ, ಪಿಟ್ಲಮ್ ರೋಡ್ಗೆ ಹೋಗಿ ಸಿಗಮ್ಮ. ಪಿಟ್ಲಮ್ಮೋ ಪಿಟ್ಲನೋ ಯಾವುದೋ ಒಂದು ರೋಡ್.